ಇವತ್ತೇನು ಸ್ಪೆಷಲ್ಲು? ಎಲ್ಲರೂ ಅಪ್ಪು ಮಾಮ ಅನ್ಬೇಕು. ಸರಿ ಆಯಿತು. ಬೊಂಬೆ ಹೇಳುತ್ತೈತೆ ಸಾಂಗ್ ಎಷ್ಟು ಜನ ಎಷ್ಟು ಜನ ಗೊತ್ತು? ಹಾಡ್ತೀರಾ ನನ್ನ ಜೊತೆಗೆ?
Yes, sir.
ಹಾಂ, ಸರಿ ಆಯಿತು. ನಿಮಗೋಸ್ಕರ ಇವತ್ತು ಅಪ್ಪು ಬಾಸ್ ಪ್ರಯು ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೋಸ್ಕರ ಅಪ್ಪು ಬಾಸ್ಗೋಸ್ಕರ ಸಾಂಗ್ ಹೇಳ್ತೀನಿ, ನನ್ನ ಜೊತೆ ಚಿಯರ್ ಅಪ್ ಮಾಡ್ಬೇಕಾಯ್ತಾ?
Yes, sir.
ಹ್ಮ್ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಮತ್ತೆ ಇನ್ನೊಂದ್ರ ಜೊತೆಗೆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸೊರ ಆರಾಧಿಸೊ ರಾಜರತ್ನನು ಹಾಡಿಸಿಯೇ ನೋಡು, ಎಂದು ಸೋಲದು ಸೋತು ತರ ಬೊಂಬೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು. ವೆರಿ ಗುಡ್ ಹೇಳಿ. ಏ ಇಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯೇ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣಲೆ ಕಾಯೋ ಮನಗಳ ಹೀಗೆ, ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತಾ ಆಡಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು. ಇಷ್ಟ? ಹಾ, ಓಕೆ, ಹಾ ಹೇಳ್ರಿ.